ಹುಕ್ಕೇರಿ ಪಟ್ಟಣದಲ್ಲಿ ಶ್ರೀ ಮಹಾಗಣಪತಿ ಯಕ್ಷಗಾನ ಮಂಡಳಿ ವತಿಯಿಂದ ಶಿವದೂತ ಪಂಜುರ್ಲಿ ಪೌರಾಣಿಕ ಯಕ್ಷಗಾನ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ SK high school ಚಿಣ್ಣರ ಭವನದಲ್ಲಿ ನಡೆದ ಈ ಕಾರ್ಯಕ್ರಮ ಪ್ರಥಮವಾಗಿ ಶ್ರೀ ಗಣೇಶನಿಗೆ ಪೂಜೆ ಸಲ್ಲಿಸಲಾಯಿತು. ಹುಕ್ಕೇರಿಯ ಹೋಟೆಲ್ ಮಾಲೀಕರ ಸಂಘ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಮಠಾಧೀಶರ ಸಾನ್ನಿಧ್ಯದಲ್ಲಿ ಗಣ್ಯರ ಸಮ್ಮುಖದಲ್ಲಿ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಹೋಟೆಲ್ ಮಾಲೀಕ ಉದ್ಯಮಿ ಉದಯ್ ಶೆಟ್ಟಿ, ಸುಧಾಕರ್ ಶೆಟ್ಟಿ ಶ್ರೀಗಳನ್ನು ಸತ್ಕರಿಸಿ ಸನ್ಮಾನಿಸಿ ಗೌರವಿಸಿದರು. ಹುಕ್ಕೇರಿಯ ವಿರಕ್ತ ಮಠದ ಶ್ರೀ ಶಿವಬಸವ ಮಹಾಸ್ವಾಮಿಗಳು, ಕ್ಯಾರಗುಂಡದ ಅಭಿನವ ಮಂಜುನಾಥ ಸ್ವಾಮೀಜಿ, ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್ ಇದೇ ವೇಳೆ ಮಾತನಾಡಿ, ಯಕ್ಷಗಾನ, ನೃತ್ಯ, ಹಾಡುಗಾರಿಕೆ, ಮಾತುಗಾರಿಕೆ, ವೇಷಭೂಷಣಗಳ ಒಂದು ಶಾಸ್ತ್ರೀಯ ಕಲೆ. ಕರ್ನಾಟಕದ ಸಾಂಪ್ರದಾಯಿಕ ಕಲಾ ಪ್ರಕಾರಗಳಲ್ಲಿ ಅತ್ಯಂತ ಶ್ರೀಮಂತ ಯಕ್ಷಗಾನ ಕರಾವಳಿಯ ಪ್ರಸಿದ್ಧಿ ಹೊಂದಿ ಮನೆ ಮನೆ ಮಾತಾಗಿದೆ. ಯಕ್ಷಗಾನವು ಸಾಂಪ್ರದಾಯಿಕ ಜಾನಪದ ನೃತ್ಯದ ಒಂದು ರೂಪಕವಾಗಿದೆ. ನೃತ್ಯ, ಸಂಗೀತ, ಹಾಡು, ಪಾಂಡಿತ್ಯ, ಪೂರ್ಣ ಸಂಭಾಷಣೆಗಳು ಮತ್ತು ರೋಮಾಂಚಕ ವೇಷಭೂಷಣಗಳ ಅದ್ಭುತ ಮಿಶ್ರಣವಾಗಿದೆ. ಭಾರತದ ಕಲೆ ಮತ್ತು ಸಂಸ್ಕೃತಿ ವಿಶಾಲ ಮತ್ತು ವೈವಿಧ್ಯಮಯವಾಗಿದೆ. ಈ ಸಂದರ್ಭದಲ್ಲಿ ಹುಕ್ಕೇರಿ ವಿರಕ್ತ ಮಠದ ಶ್ರೀ ಶಿವಬಸವ ಮಹಾಸ್ವಾಮಿ, ಕ್ಯಾರಗುಂಡದ ಅಭಿನವ ಮಂಜುನಾಥ ಸ್ವಾಮೀಜಿ, ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್, ಹೋಟೆಲ್ ಮಾಲೀಕರಾದ ಉದಯ್ ಶೆಟ್ಟಿ, ಸುಧಾಕರ್ ಶೆಟ್ಟಿ, ದಿನಕರ್ ಕುಂದರ್ ಹಾಗೂ ಸದಾಶಿವ್ ಕೋಕರ್ಣೆ, ನೇಮಿನಾಥ್ ಕೆಮಲಾಪುರೆ, ದುರ್ದುಂಡಿ ನಾಯ್ಕ್, ಸುಭಾಷ್ ನಾಯ್ಕ್, ಕುಮಾರ್ ಬಡಿಗೇರ್ ಕೋಳೆಕರ್ ಸೇರಿದಂತೆ ಪಟ್ಟಣದ ಹಿರಿಯರು, ಸ್ಥಳೀಯರು, ಗಣ್ಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಅಖಂಡ ಭಾರತದಿಂದ ನಾವು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಅನೇಕ ನಮ್ಮ ಭಾರತದ ಸಂಸ್ಕೃತಿಗಳನ್ನು ಕಾಣ್ತೇವೆ. ಆದರೆ ಕರ್ನಾಟಕದಲ್ಲಿ ನಾವು ಅನೇಕ ಭಾಗಗಳ, ಈಗ ಕಲಬುರಗಿ ಭಾಗಕ್ಕೆ ಹೋದರೆ ಅಲ್ಲಿ ಒಂದು ಸಂಸ್ಕೃತಿ ಅನ್ನುವಂಥದ್ದು ಅದ. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಸಂಸ್ಕೃತಿ ಅದ. ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಒಂದು ಸಂಸ್ಕೃತಿ ಅದ. ಆದ್ರೆ ಈ ಕರಾವಳಿ ಘಟ್ಟ, ಪಶ್ಚಿಮ ಘಟ್ಟ ಅನ್ನುವಂಥದ್ದು ಏನದಲ್ಲ, ಇದು ತಿರುವನಂತಪುರಂನಿಂದ ಹಿಡ್ಕೊಂಡು ಅಪ್ ಟು ಪುಣೆ, ಮುಂಬೈವರೆಗೂ ಕೂಡ ಇದು ಬಹಳ ಅದ್ಭುತವಾಗಿರುವಂತಹ ಸಂಸ್ಕೃತಿ ಅಂತಂದ್ರೆ ಅದು ಯಕ್ಷಗಾನ ಸಂಸ್ಕೃತಿ ಅನ್ನುವಂಥದ್ದನ್ನು ನಾವೆಲ್ಲ ನೆನಪಿಟ್ಕೊಳ್ಬೇಕು.
ಆ ಯಕ್ಷಗಾನ ಸಂಸ್ಕೃತಿ ಅನ್ನುವಂಥದ್ದು ಏನದಲ್ಲ, ಅದರಲ್ಲಿ ಕಲೆ ಸಾಹಿತ್ಯ ಅನ್ನುವಂಥದ್ದು ಬಹಳ ಅದ್ಭುತವಾಗಿರುವಂಥದ್ದು. ಜೀವನದ ತತ್ವಗಳಿದ್ದಾವೆ. ಜೀವನ ಬಾಲ್ಯ, ಯೌವನ ಮತ್ತು ಮುಪ್ಪು, ಈ ಮೂರು ಅವಸ್ಥೆಯನ್ನು ಬಹಳ ವಿಸ್ತಾರವಾಗಿ ಹೇಳುವಂತಹದ್ದು ಅದು ಯಕ್ಷಗಾನದ ಮೂಲಕ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಅನೇಕ ಪುರಾಣ ಪ್ರವಚನಗಳಲ್ಲಿ ನಾವು ಹೇಳ್ತಿರ್ತೀವಿ, ಒಂದು ಪುರಾಣ ಅಂತಂದ್ರೆ ಬಾಲ್ಯದಿಂದ ಹಿಡ್ಕೊಂಡು ಆ ಮುಪ್ಪಿನವರೆಗೂ ಕೂಡ ಹೇಗೆ ಅನೇಕ ಘಟನೆಗಳು ಸಂಭವಿಸ್ತವಲ್ಲ, ಹಾಗೆ ಯಕ್ಷಗಾನ ಅನ್ನುವಂತಹದ್ದು ಅಲ್ಲಿನೂ ಕೂಡ ಜೀವನದ ಮೌಲ್ಯಗಳನ್ನು ಬಹಳ ಅರ್ಥಪೂರ್ಣವಾಗಿ ಯಕ್ಷಗಾನದ ಮುಖಾಂತರವಾಗಿ ಈ ನಾಡಿಗೆ, ಈ ದೇಶಕ್ಕೆ ಅನೇಕ ಮಾದರಿಯಾಗಿ ನಮಗೆಲ್ಲ ನೀಡ್ತಾ ಇದ್ದಾರೆ ಅಂತಂದ್ರೆ ಅದು ಬಹಳ ದೊಡ್ಡ ಕೆಲಸ ಅನ್ನುವಂಥದ್ದು ನಾವೆಲ್ಲ ನೆನಪಿಟ್ಟುಕೊಳ್ಬೇಕು. ಈ ಯಕ್ಷಗಾನ ಅನ್ನುವಂಥದ್ದು ಬಹಳ ಅದ್ಭುತವಾಗಿರುವಂತಹ ಒಂದು ಕಲೆ ಪ್ರದರ್ಶನ. ಇಲ್ಲಿ ವಾದ್ಯನೂ ಅದ, ನೃತ್ಯನೂ ಅದ ಮತ್ತು ಪ್ರದರ್ಶನ ಮತ್ತು ರೂಪಕ ಬಹಳ ಅದ್ಭುತವಾಗಿರುವಂತಹ ಒಂದು ಕಲೆಯಾಗಿರುವಂತಹ ಯಕ್ಷಗಾನ. ಈ ಯಕ್ಷಗಾನವನ್ನ ನೋಡಿ ನಾವು ನೀವೆಲ್ಲರೂ ಪುಣ್ಯಾತ್ಮರಾಗೋಣ ಅನ್ನುವಂಥದ್ದನ್ನು.
ಆಗಿರ್ಬೋದು, ಆಮೇಲೆ ಸಾಮಾಜಿಕ ಆಗಿರ್ಬೋದು, ಐತಿಹಾಸಿಕ ಆಗಿರ್ಬೋದು, ಪೌರಾಣಿಕ ಆಗಿರ್ಬೋದು, ಬೇರೆ ಬೇರೆ ರಂಗದೊಳಗ ನಮ್ಮ ಉತ್ತರ ಕರ್ನಾಟಕ ಯಾವ ರೀತಿಯಾಗಿ ತನ್ನ ನಾಟಕದ ಮೂಲಕ, ಹಾಡಿನ ಮೂಲಕ, ಬೇರೆ ಬೇರೆ ವಾದ್ಯಗಳ ಮೂಲಕ ತನ್ನ ಅಸ್ತಿತ್ವದ ಶೃಂಗಾರವನ್ನು ನಾಡಿಗೆ ಬಿತ್ತರಿಸಿದೋ, ಅದೇ ಪರಂಪರೆಯನ್ನು ಕರಾವಳಿ ಪ್ರದೇಶ ಯಕ್ಷಗಾನ ಎಂಬ ಅದ್ಭುತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯೊಂದಿಗೆ ಅಲ್ಲಿ ದೈವ ದೇವ ಅಂತ ಹೇಳಿದ್ರು, ಎರಡು ಅದ್ಭುತವಾಗಿರ್ತಕ್ಕಂಥ ಕಲೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇತ್ತೀಚೆಗೆ ನಮಗೆ ಯಕ್ಷಗಾನ ಯಾಕೆ ಇಷ್ಟ ಆಗ್ತಾ ಇದೆ ಅಂತಂದ್ರೆ, ನಾವೆಲ್ಲರೂ ಕಾಂತಾರ ಫಿಲಿಂ ನೋಡಿ ಬಂದ್ವಿ. ಯಾವಾಗ ಕಾಂತಾರ ಇಡೀ ನಾಡಿನ ದೇಶದಾದ್ಯಂತ ತನ್ನ ಚಿತ್ರಣ ಬಿತ್ತರಿಸಲಿಕ್ಕೆ ಪ್ರಾರಂಭ ಮಾಡಿತು, ಅವತ್ತು ಪಂಜುರ್ಲಿ ಅಥವಾ ಬೇರೆ ಬೇರೆ ವರಾಹ, ಬೇರೆ ಬೇರೆ ದೇವರ ಯಕ್ಷಗಾನದ ಅದ್ಭುತವಾಗಿರ್ತಕ್ಕಂಥ ಗಳಿಗೆಗೆ ನಾವೆಲ್ಲ ಸಾಕ್ಷಿ ರೂಪರಾಗಿ ಇವತ್ತು ಅದ್ಭುತವಾಗಿ ಅದನ್ನ welcome ಮಾಡ್ತಾ ಇದ್ದೇವೆ, ಭಕ್ತಿಯಿಂದ ಬೇಡ್ಕೊಳ್ತಾ ಇದ್ದೇವೆ. ನಮ್ಮ ಭಾಗದ ಎಷ್ಟೋ ಜನ ಆ ದೈವವನ್ನು ನೋಡ್ಲಿಕ್ಕೆ ಉಡುಪಿ ಬೇರೆ ಬೇರೆ ಭಾಗದೊಳಗೆ ಹೋಗಿ ದೈವದ ಆರಾಧನೆಯನ್ನ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ನಮ್ಮ ಆಚಾರ ವಿಚಾರ, ನಮ್ಮ ಪರಂಪರೆ, ಸಂಪ್ರದಾಯ, ರೀತಿ ನೀತಿ, ಪ್ರೀತಿ, ವಿಧಾನ ಇವೆಲ್ಲವೂ ಕೂಡ ಬೇರೆ ಬೇರೆ ಆಗಿದ್ದರೂ ಕೂಡ ಅದರ ಅಸ್ತಿತ್ವ ಒಂದೇ ಆಗಿರ್ತದೆ. ನಮ್ಮ ಪರಂಪರೆ, ನಮ್ಮ ಅಸ್ತಿತ್ವ, ನಮ್ಮ ಸಂಪ್ರದಾಯ, ನಮ್ಮ ವಿಧಿ, ನಮ್ಮ ವಿಧಾನ, ರೀತಿ ನೀತಿ, ಪ್ರೀತಿ, ಆಮೇಲೆ ಇರ್ತಕ್ಕಂಥ ಭಾಷೆಯ ಸಂವಾದಗಳು ಅರ್ಥ ಬೇರೆ ಕೊಟ್ಟರು ಕೂಡ, ನಮ್ಮ ಭಾಷೆ ಬೇರೆ ಇದ್ರೂ ಕೂಡ ಅರ್ಥ ಒಂದೇ ಕೊಡ್ತಿರ್ತದೆ. ಸೊ ಆ ನಿಟ್ಟಿನೊಳಗಡೆ ಆ ಭಾಗದ ಜನರು ನಾವೆಲ್ಲ ಏನಂತೇವೆ ಅಂದ್ರೆ, ಶೆಟ್ರಿಗೆ ಉಡುಪಿಯಿಂದ ಬಂದವರು ಇಲ್ಲಿ ಎಲ್ಲ ಇದೆ. ಆದ್ರೆ ಒಂದು ನೆನಪಿರಲಿ, ಈ ಕಲೆಯನ್ನ ತಂದ್ರಲ್ಲ, ಇದಕ್ಕೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಮತ್ತೆ ಇನ್ನೊಂದೇನು ಅಂತಂದ್ರೆ, ನಮ್ಮ ಕಲೆ.
ನೀವೇನ್ ಮಾಡಾಕ್ತೀರಿ, ನಾವು ಈ ನಾಟಕ ಮಾಡ್ಬೇಕ್ರಿ ಇಲ್ಲ, ನೀವು ನಾವು ಭಾಳ ನೋಡಿದೀವಿ ಅಂತವ, ತಾವು ನೋಡ್ರಿ, ಆನಂದ ಪಡ್ರಿ ಅಂತ ಹೇಳಿದ್ರು. ತಮ್ಮ ಉದ್ಯೋಗದ ಮೇಲೂ ಕೂಡ ಅಷ್ಟ ಎಲ್ಲೋ ಬಂದು ಇವತ್ತ ಇಲ್ಲಿ ಊರ ಜನರ ಮನಸ್ಸನ್ನ ಗೆದ್ದಿರ್ತಕ್ಕಂಥ ಈ ತಿನಿಸುಗಳ ಮುಖಾಂತರ ಈ ಭಾಗವನ್ನ ಎಲ್ಲೋ ಬೇರೆ ದೇಶಕ್ಕೆ ಹೋದ್ರೂ ಕೂಡ ನಾವೆಲ್ಲ ನೋಡೋದಂದ್ರ ಉಡುಪಿ ಹೋಟೆಲ್ ಎಲ್ಲದ ನೋಡೋದಿಲ್ಲ ಅಂತ ಬೇರೆ ದೇಶಕ್ಕೆ ಹೋದ್ರೂ ಕೂಡ ನಾವು ಹುಡುಕಾಡಿ ತಿಳಿದು ಬಂದೇವಲ್ಲಿ. ಅಷ್ಟ ಪ್ರಸಿದ್ಧವಾದಂಥ ಭಾಗ ನಮ್ಮ ಉತ್ತರ ಕರ್ನಾಟಕದೊಳಗೆ ಯಾವ ರೀತಿ ಇವತ್ತ ಈ ಸುಗ್ಗಿ ಕಾಲದೊಳಗೆ ನಾವೆಲ್ಲ ಸುಗ್ಗಿ ಮುಗಿಸ್ಕೊಂಡು ಆರಾಮ ಇರ್ಬೇಕಾದ್ರೆ ನಾಟಕ ಕಲೆ ಪ್ರದರ್ಶನಗಳನ್ನ ಯಾವ ರೀತಿ ಮಾಡ್ತೇವೆ ಹಂಗನ ಇವತ್ತು ಹೇಳ್ರು. ಈ ಭಾಗದೊಳಗ ಈ ಪೌರಾಣಿಕವಾದಂಥ ಎಲ್ಲ ಹಿನ್ನೆಲೆಯಲ್ಲಿ ಪೌರಾಣಿಕದೊಳಗೆ ಏನೇನು ಬರ್ತಾವ ಅಷ್ಟು ಭಾಗಗಳನ್ನ ಇವತ್ತು ಯಕ್ಷಗಾನದ ಮೂಲಕ ಇವತ್ತ ಅಲ್ಲಿಯೂ ಕೂಡ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ತಕ ಜಡು ತಕ ದಿವಿ ತಕ ಜಡು ತಕ ದಿವಿ ತಕ ಜಡು ತಕ ದಿವಿ ತಕ ಜಡು.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.